20, ಸಹಾಯಕ ಸೈನ್ಯ ಪದ್ಧತಿಯ ನಿಬಂಧನೆಗಳು ಯಾವುವು? ಅಥವಾ ಸಹಾಯಕ ಸೈನ್ಯ ಪದ್ಧತಿಯು ದೇಶೀಯ ರಾಜರುಗಳನ್ನು ಬಲಹೀನಗೊಳಿಸಿತು ಹೇಗೆ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆ ನಿಮ್ಗೆ ಜೂನ್ 2022, ಜೂನ್ 2023, ಜೂನ್ 2024, ಏಪ್ರಿಲ್ 2025 ಹಾಗೂ ಜೂನ್ 2025ರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ನೋಡಿ, ಇದು ಎಷ್ಟು ಇಂಪಾರ್ಟೆಂಟ್ ಕ್ವಶನ್ ಅಲ್ವಾ? So this is most important question, ತುಂಬಾ ಮುಖ್ಯವಾದಂತಹ ಪ್ರಶ್ನೆ ಇದು. ಸಹಾಯಕ ಸೈನ್ಯ ಪದ್ಧತಿ ಅಂತಂದ್ರೆ ಏನು ಅಂತ ನೀವು ನೋಡಿದಿರ. ಸೊ ಇದರ ನಿಬಂಧನೆಗಳು ಅಂತಂದ್ರೆ ಮಕ್ಕಳೇ ಕಂಡೀಷನ್ಸ್. ಸೊ ಕಂಡೀಷನ್ಸ್ ಏನೇನು ಈ ಅಥವಾ ರೂಲ್ಸ್ ರೆಗ್ಯುಲೇಷನ್ಸ್ ಏನು ಸಹಾಯಕ ಸೈನ್ಯ ಪದ್ಧತಿಯಲ್ಲಿದ್ದಿದ್ದು. ಸೊ ಯಾರು ಈ ಪದ್ಧತಿಯನ್ನ ಜಾರಿಗೆ ತಂದ್ರು ಗೊತ್ತಿದೆ ಅಲ್ವಾ ನಿಮ್ಗೆ? ಯಾರು ಜಾರಿಗೆ ತಂದಿದ್ದು? Lord Wellesley. So ಹಾಗಾದ್ರೆ ಉತ್ತರ ನೋಡೋಣವಾ ಇವಾಗ ಏನೇನು ನಿಬಂಧನೆಗಳು ಅಂತ ನೋಡಿ. ಸಹಾಯಕ ಸೈನ್ಯ ಪದ್ಧತಿ ಎಂಬ ನೀತಿಯನ್ನು ವೆಲ್ಲೆಸ್ಲಿಯು ಜಾರಿಗೆ ತಂದನು, ಲಾರ್ಡ್ ವೆಲ್ಲೆಸ್ಲಿ ಜಾರಿಗೆ ತಂದನು. ಸೊ ಇದರ ನಿಬಂಧನೆಗಳು ಏನು? ಒಂದನೇದು, ಭಾರತೀಯ ರಾಜನು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಳಬೇಕು. ಅಂದ್ರೆ ಭಾರತೀಯ ಯಾವುದೇ ಸಂಸ್ಥಾನಗಳ ರಾಜ ಇರ್ಲಿ, ಪೇಶ್ವೆ ಇರ್ಲಿ, ನಿಜಾಮ ಇರ್ಲಿ, ಅಥವಾ ಯಾವುದೇ ರಾಜ ಇರ್ಲಿ, ಆತ ತನ್ನ ಬ್ರಿಟಿಷರ ಸೈನಿಕ ತುಕಡಿಯನ್ನು ಒಂದು ಭಾಗವನ್ನ ತನ್ನ ರಾಜ್ಯದಲ್ಲಿ ಕಡ್ಡಾಯವಾಗಿ ಇರಿಸಿಕೊಳ್ಳಬೇಕು ಅನ್ನೋದು ಒಂದನೇ ಏನು ನಿಬಂಧನೆ. ಇರಿಸಿಕೊಂಡ್ರೆ ಆಯ್ತಾ, ಅದಕ್ಕೆ ಏನ್ ಮಾಡ್ಬೇಕು? ಸೆಕೆಂಡ್ ಒನ್ ನೋಡಿ, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು. ಈಗ ಸೈನ್ಯ ಅಂತಂದ್ರೆ ಅಲ್ಲಿ ಬೇಕಾದಷ್ಟು ಸೈನಿಕರು ಇರ್ತಾರೆ ಅಲ್ವಾ, ಸೇನಾಧಿಕಾರಿ ಇರ್ತಾರೆ. ಸೊ ಇವರೆಲ್ಲರ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನ ರಾಜ್ಯವೇ ಭರಿಸಬೇಕು. ಇದರಿಂದ ರಾಜ್ಯದ ಬೊಕ್ಕಸಕ್ಕೆ ಒಂದು ಹೆಚ್ಚುವರಿ ಹೊರೆ ಬೀಳತ್ತೆ ಅಲ್ವಾ. ಒಂದು ವೇಳೆ ಈ ತರ ಭರಿಸೋದಿಕ್ಕೆ, ವೆಚ್ಚವನ್ನ ಭರಿಸೋದಿಕ್ಕೆ ಆಗದೆ ಇದ್ರೆ ನೋಡಿ ಮುಂದೆ ಕೊಟ್ಟಿದ್ದಾರೆ ಇಲ್ಲಿ, ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನು ಬಿಟ್ಟು ಕೊಡಬೇಕು. ಅಂದ್ರೆ ಭೂಪ್ರದೇಶ, ಎಷ್ಟು ಕಂದಾಯ ಬರುವಂತಹ ಭೂಪ್ರದೇಶವನ್ನ ಬ್ರಿಟಿಷರಿಗೆ ಬಿಟ್ಟು ಕೊಡಬೇಕು. ಆ ಮೂಲಕ ಒಂದು ಪ್ರದೇಶ ಅವರ ಸಂಸ್ಥಾನಕ್ಕೆ ಒಳಗೆ ಬಂದ ಹಾಗೆ ಆಗುತ್ತೆ ಅಲ್ವಾ. ಸೊ ಇದು ಯೋಚಿಸಿ ಮಾಡಿರುವಂತಹ ಒಂದು ಕುಟಿಲ ನೀತಿ. ಎರಡನೇದೇನು, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚವನ್ನು ಸಂಬಂಧಪಟ್ಟ ರಾಜ್ಯವೇ ವಹಿಸಿಕೊಳ್ಳಬೇಕು, ಇಲ್ಲವೇ ನಿರ್ದಿಷ್ಟ ಕಂದಾಯ ಪ್ರದೇಶವನ್ನ ಬಿಟ್ಟು ಕೊಡಬೇಕು ಅನ್ನುವಂಥದ್ದು. ಅದೇ ರೀತಿ ಮೂರನೆಯ ಒಂದು ನಿಬಂಧನೆ ನೋಡಿ, ರಾಜನ ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟನನ್ನು ನೇಮಿಸಿಕೊಳ್ಳಬೇಕು. ರೆಸಿಡೆಂಟ್ ಅಂತಂದ್ರೆ ಅಲ್ಲೇ ಇರುವಂತಹ ಅಧಿಕಾರಿ. ಸೊ ರಾಜ ತನ್ನ ಆಸ್ಥಾನದಲ್ಲಿ ಒಬ್ಬ ಬ್ರಿಟಿಷ್ ರೆಸಿಡೆಂಟನನ್ನ ನೇಮಿಸಿಕೊಳ್ಳಬೇಕು ಅನ್ನುವಂಥದ್ದು ಮೂರನೆಯ ಕಂಡೀಷನ್ ಅಥವಾ ನಿಬಂಧನೆ. ನಾಲ್ಕನೆಯದು, ಬ್ರಿಟಿಷರ ಅನುಮತಿ ಇಲ್ಲದೆ ಆಸ್ಥಾನದಲ್ಲಿ ಯಾವುದೇ ಯುರೋಪಿಯನ್ನರನ್ನ ನೇಮಿಸಿಕೊಳ್ಳುವಂತಿಲ್ಲ. ಇತರ ಯುರೋಪಿಯನ್ನರು ಅಂತಂದ್ರೆ ಯಾರು? ಭಾರತದಲ್ಲಿ ಆಕ್ರಮಣ ಮಾಡಿರುವಂತರು ಫ್ರೆಂಚರು, ಪೋರ್ಚುಗೀಸರು, ಡಚ್ಚರು ಯಾರೇ ಇರ್ಲಿ, ಓಕೆ, ಬ್ರಿಟಿಷರ ಅನುಮತಿ ಇಲ್ಲದೆ ಯಾವುದೇ ಇತರ ಯುರೋಪಿಯನ್ನರನ್ನ ಆಸ್ಥಾನದಲ್ಲಿ ನೇಮಿಸಿಕೊಳ್ಳೋ ಹಾಗೆ ಇರ್ಲಿಲ್ಲ. ಓಕೆ, ಇದು ನಾಲ್ಕನೆಯ ನಿಬಂಧನೆ. ಐದನೆಯ ನಿಬಂಧನೆ ಮುಂದಿಂದು ನೋಡಿ, ಭಾರತದ ಯಾವುದೇ ರಾಜ್ಯಗಳೊಂದಿಗೆ ಯುದ್ಧ ಅಥವಾ ಸಂಧಾನ ಮಾಡಿಕೊಳ್ಳಬೇಕಾದರೆ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಅಂದ್ರೆ ಭಾರತದ ರಾಜರು ಇತರ ರಾಜ್ಯಗಳೊಂದಿಗೆ ಯುದ್ಧ ಮಾಡಬೇಕು, ಸಂಸ್ಥಾನಗಳೊಂದಿಗೆ ಯುದ್ಧ ಮಾಡಬೇಕು ಅಥವಾ ಸಂಧಾನ ಮೈತ್ರಿ ಮಾಡಿಕೊಳ್ಳ, ಸಂಧಾನ ಅಂತಂದ್ರೇನು? ಮೈತ್ರಿ, ಮೈತ್ರಿ ಮಾಡಿಕೊಳ್ಬೇಕು ಅಂತಂದ್ರೆ ಅದಕ್ಕೂ ಕೂಡ ಗವರ್ನರ್ ಜನರಲ್ನ ಸಮ್ಮತಿ ಬೇಕು. ಯಾವ governor general? British governor general ನೆನ್ಪಿಟ್ಕೊಳ್ಳಿ. ಗವರ್ನರ್ ಜನರಲ್ ಅಂದ್ರೆ ಬ್ರಿಟಿಷ್ ಅಧಿಕಾರಿ, ಆತನ ಸಮ್ಮತಿ ಬೇಕು. ಆದರೆ ಇದಕ್ಕೆ ಪ್ರತಿಯಾಗಿ ಕಂಪನಿಯು ಆ ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಒದಗಿಸುವುದು. ಓಕೆ, ನೀವು ಯುದ್ಧ ಮಾಡಬೇಕು ಬೇರೆ ಸಂಸ್ಥಾನದೊಂದಿಗೆ ಅಂತ ಆದ್ರೆ ಆ ರಾಜ್ಯಕ್ಕೆ ಬೇಕಾದಂತ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯನ್ನ ಒದಗಿಸ್ತಾ ಇದ್ರು ಯಾರು? ಬ್ರಿಟಿಷರು. ಅಂದ್ರೆ ಬೇರೆ ಬೇರೆ ರಾಜ್ಯಗಳು ನಿಮ್ಮ ನಿಮ್ಮಲ್ಲೇ ಯುದ್ಧ ಮಾಡಿಕೊಳ್ಳಿ ಅನ್ನುವಂಥದ್ದು. ಓಕೆ, ಸೊ ಈ ತರ ಕಂಡೀಷನ್ಸ್ನ ಅಥವಾ ನಿಬಂಧನೆಗಳನ್ನ ಬ್ರಿಟಿಷರು ಹಾಕಿದ್ರು. ಇದೇ ಏನು ಸಹಾಯಕ ಸೈನ್ಯ ಪದ್ಧತಿ. ಓಕೆ, ಸೊ ಇದನ್ನ ಜಾರಿಗೆ ತಂದಿದ್ದು ವೆಲ್ಲೆಸ್ಲಿ, ಲಾರ್ಡ್ ವೆಲ್ಲೆಸ್ಲಿ. ಇದರ 6 ಕಂಡೀಷನ್ಸ್ ಇದಾವೆ ಮಕ್ಕಳು, 6 ನೋಡಿದಿರ ಅಲ್ವಾ? ಸೊ ಇದು ಒಂದು ಅತ್ಯಂತ ಪ್ರಮುಖವಾದ ಪ್ರಶ್ನೆ. ಇದಕ್ಕೆ ನೀವು ಉತ್ತರವನ್ನ ನಾನು ಕೊಟ್ಟಿದ್ದೀನಿ ಇಲ್ಲಿ, ಇದನ್ನ ಓದ್ಕೊಳ್ಳಿ. ಓಕೆನಾ? ಇವಿಷ್ಟು ಏನು ಎರಡನೇ ಪಾಠಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ ಮತ್ತು ಉತ್ತರಗಳು. ಸೊ ಇದನ್ನ ನೀಟಾಗಿ ಓದ್ಕೊಳ್ಳಿ, ಪ್ರಿಪೇರ್ ಆಗಿ. Okay, all the best and thank you very much. ಎಲ್ಲರಿಗೂ ಧನ್ಯವಾದ. ಮುಂದಿನ ಕ್ಲಾಸಲ್ಲಿ ನಾವು ಮುಂದಿನ ಪಾಠವನ್ನ ನೋಡೋಣ, ಅದಕ್ಕೆ ಸಂಬಂಧಪಟ್ಟಂತಹ LBA ಪ್ರಶ್ನೋತ್ತರಗಳನ್ನ ನೋಡೋಣ. Okay, so thank you one and all.